ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆಗೆ ಕಾರಣರಾಗಿರ್ತಕ್ಕಂಥ Priyank Kharge ಅವರ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ದೊಡ್ಡ ಪ್ರತಿಭಟನೆಯನ್ನು ನಾವು ಕಲಬುರಗಿ ನಗರದಲ್ಲಿ ಮಾಡ್ತಾ ಇದ್ದೇವೆ. Priyank Kharge ಅವರು ಇಲ್ಲದೆ ಹೋಗಿದ್ರೆ ರಾಜು ಕಪ್ಪನೂರ್ ಸಚಿನ್ ಪಾಂಚಾಳ್ ಅವ್ರ ಮನೆಗೆ ಹೋಗಿ ಧಮಕಿ ಹಾಕ್ತಕ್ಕಂಥ, ಎದುರಿಸ್ತಕ್ಕಂಥ, ಬೆದರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ಲಿಲ್ಲ. Priyank Kharge ಅವರು ಸಚಿವರಿದ್ದಿದ್ರಿಂದ ಮೂರ್ನಾಲ್ಕು ಬಾರಿ ಬೆಂಗಳೂರಿಗೆ ಸಚಿನ್ ಪಾಂಚಾಳ್ ಅವರನ್ನ ಕರ್ಕೊಂಡೋಗಿದ್ದಾರೆ. Priyank Kharge ಅವರೇ ಪ್ರಿನ್ಸಿಪಲ್ ಸೆಕ್ರೆಟರಿ ಫೋನ್ ಮಾಡಿದ್ದಾರೆ. ಪರಿಣಾಮವಾಗಿ 1 ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ, ನಿನಗೆ ಟೆಂಡರ್ ಕೊಡಿಸ್ತೇನೆ ಅಂತೇಳಿ. ಟೆಂಡರ್ ಕೊಡಿಸ್ಲಿಲ್ಲ, ಇಷ್ಟು ಸಾಲ ಮಾಡಿಬಿಟ್ಟಿದ್ದ ಸಚಿನ್ ಪಾಂಚಾಳ್. ಈ ಎಲ್ಲ ಹಿನ್ನೆಲೆಯಲ್ಲಿ ಆ ಸಾಲಕ್ಕೆ ಎದುರುಕೊಂಡು ಭಯಭೀತನಾಗೋ ಮತ್ತು ಸಚಿನ್ ಪಾಂಚಾಳ್ಗೆ ಅವ್ರ ಮನೆಗೆ ಬಂದು ಎದುರಿಸಿದ್ದಾರೆ ಅಂತೇಳಿ ಅವ್ರ ಸೋದರಿಯರು ಕೂಡ ಹೇಳ್ತಾ ಇದ್ದಾರೆ. ಸುಜಾತ, ಸವಿತಾ ಅವರೆಲ್ಲ ಸೋದರಿಯರು ಹೇಳ್ತಾ ಇದ್ದಾರೆ. ಕೊನೆಗೆ ಪತ್ರವನ್ನು ಬರೆದಿಟ್ಟು 25ನೇ ತಾರೀಕು ಮಧ್ಯಾಹ್ನ 2:15 ಅವನು ಹೋಗ್ತಾನೆ. ಆಮೇಲೆ ಅವನು ಆತ್ಮಹತ್ಯೆ ಮಾಡ್ಕೊಂಡಿರೋದು 26ನೇ ತಾರೀಕು ಬೆಳಿಗ್ಗೆ. ಪೊಲೀಸರು ಮನಸ್ಸು ಮಾಡಿದ್ರೆ ಸವಿತಾ ಮತ್ತು ಸುಜಾತ ಏನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಸರಿಯಾಗಿ ರಿಸೀವ್ ಮಾಡಿಬಿಟ್ಟು ತಕ್ಷಣಕ್ಕೆ ಇವರು ಕಾರ್ಯಾಚರಣೆ ಮಾಡಿಬಿಟ್ಟಿದ್ರೆ ಸಚಿನ್ ಪಾಂಚಾಳ್ ಅವರ ಜೀವ ಉಳಿತಾ ಇತ್ತು.
ಸುರೇಖ.
ಈ ಎಲ್ಲ ಹಿನ್ನೆಲೆಯಲ್ಲಿ ಇದರ ಪೂರ್ತಿ ಕೇಂದ್ರ ಬಿಂದು ಯಾರಪ್ಪ ಅಂತ ಹೇಳಿದ್ರೆ Priyank Kharge ಅವರು. ಇನ್ನೂ ಒಂದು ವಿಷಯ ಇದೆ, ಮಾಡ್ತಾ ಇರ್ತಕ್ಕಂಥ ನಮ್ಮ ಆಂದೋಲನ ಶ್ರೀ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವ್ರನ್ನ ಮತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೋಡ್ ಅವ್ರನ್ನ, ನಮ್ಮ ಕಲಬುರಗಿ ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದು ಪಾಟೀಲ್ರನ್ನ, ಚಿತ್ತಾಪುರದಲ್ಲಿ ನನ್ನ ವಿರುದ್ಧ ನೆಕ್ ಟು ನೆಕ್ ಫೈಟ್ ಮಾಡಿರ್ತಕ್ಕಂಥ ನಮ್ಮ ರಾಠೋಡ್, ಮಣಿಕಂಠ ರಾಠೋಡ್ ಇವ್ರನ್ನ ಸೊಲ್ಲಾಪುರದ ಸುಪಾರಿ ಕಿಲ್ಲರ್ಸ್ಗೆ ಸುಪಾರಿ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ಏನ್ ನಡೀತಾ ಇದೆ ಕಲಬುರಗಿ? Priyank Kharge ಅವರು ಇದೆಲ್ಲದಕ್ಕೂ ಕೂಡ ಕೇಂದ್ರ ಬಿಂದು. ಸೊಲ್ಲಾಪುರದ ಕಿಲ್ಲರ್ಸ್ ಈ 4 ಜನರನ್ನ ಹತ್ಯೆ ಮಾಡತಕ್ಕಂಥ ಅದಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅಂತ ಅನ್ನೋ ವಿಷಯನೂ ಕೂಡ ಇದರೊಳಗಡೆ ಸೇರ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕು. Priyank Kharge ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ.
ನಾನು ರಾಜನೀತಿ ಅವ್ರು ನನ್ನ
ರಾಜೀನಾಮೆ ಕೊಡೋ ಪ್ರಶ್ನೆ ಅಲ್ಲ, ರಾಜೀನಾಮೆ ಕೊಡಲೇಬೇಕು. ಇದು ಪ್ರಜಾಪ್ರಭುತ್ವ.
ಅಲ್ಲ, ಬಿಜೆಪಿ ಅವರು ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದ್ರಲ್ಲಿ ಒಂದು ಪಾತ್ರ ಏನಿದೆ?
Yes, we targeted. ನಾವು ಟಾರ್ಗೆಟೇ ಮಾಡಿದ್ದೇವೆ. Priyank Kharge ಅವ್ರನ್ನ ಟಾರ್ಗೆಟೇ ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ. ಸಂವಿಧಾನದತ್ತವಾಗಿ ನಾವು ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡ್ತೀವಿ. ನಮ್ಮನ್ನು ಜನ ಕೇಳ್ತಾರೆ, ಏನ್ರಿ ಮಾಡ್ತಾ ಇದ್ದೀರಾ ವಿಪಕ್ಷ ಆಗಿ ಅಂಥೇಳಿ. Priyank Kharge ಆಡಿದ್ದೇ ಆಟ, ನಿಮ್ಮ ವಿಪಕ್ಷದವ್ರು ಏನೂ ಮಾಡ್ತಾ ಇಲ್ಲ. ಜನ ನಮ್ಮನ್ನು ಕೇಳ್ತಾರೆ, ನಮ್ಮ ಜವಾಬ್ದಾರಿ ಇದೆ. That's why ಇವತ್ತು ನಾವು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. Priyank Kharge ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸ್ತೇವೆ.
ಅಲ್ಲ,
ಅವ್ರ ಮನೆಗೆ ನೀರು ಕುಡಿಯೋದಕ್ಕೆ, ಟೀ ಕುಡಿಯೋದಕ್ಕೆ, ಕಾಫಿ ಕುಡಿಯೋದಕ್ಕೆ ಬಂದಿಲ್ಲ ನಾವು.
ಅವ್ರು ಏನೇ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು, ಯಾವುದೇ ಕಾರಣಕ್ಕೂ
ಇಷ್ಟೆಲ್ಲ ಅನ್ಯಾಯ ಮಾಡಿ ಜನಕ್ಕೆ ನೀರು ಕುಡಿಸ್ತಾ ಇದ್ದಾರಲ್ಲ, ಚಿತ್ತಾಪುರದ ಜನಕ್ಕೆ, ಕಲಬುರಗಿ ಜಿಲ್ಲೆಯ ಜನಕ್ಕೆ ನೀರು ಕುಡಿಸ್ತಾ ಇದ್ದಾರಲ್ಲ, ಇದನ್ನ ಪ್ರಶ್ನೆ ಮಾಡಕ್ ಬಂದಿದ್ದೀವಿ ನಾವು.
ಅಲ್ಲ,
ನೀರು ಕುಡಿಯಕ್ಕಲ್ಲ ಅವ್ರ ಮನೆಗೆ ಬಂದಿರತಕ್ಕಂಥದ್ದು.
ಮೈ ಪರ್ಚ್ಕೊಂಡು ಎಷ್ಟೇ ಬಟ್ಟೆ ಹರ್ಕೊಂಡ್ರು ರಾಜೀನಾಮೆ ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಯಾರು ಮೈ ಪರ್ಚ್ಕೊಳ್ತಾರೆ, ಯಾರು ಬಟ್ಟೆ ಹರ್ಕೊಳ್ತಾರೆ, ನೀವು ನೋಡ್ತಾ ಇರಿ.
ಈಗ CID ಕೊಟ್ಟಿದ್ದೀವಿ,
ರಾಜೀನಾಮೆ ಕೊಡೋವರೆಗೆ ನಿಮ್ಮ ಹೋರಾಟ ಆಗಿರ್ತದೆ.
ಖಂಡಿತ ಖಂಡಿತ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ.
ರಾಜೀನಾಮೆ ಕೊಡೋವರೆಗೆ ನಿರಂತರ.
ಯಾವುದೇ ಕಾರಣಕ್ಕೂ ಹೋರಾಟ ವಿರಮಿಸೋ ಪ್ರಶ್ನೆನೇ ಇಲ್ಲ.
CID ಕೊಟ್ಟಿದ್ದೀವಿ, ಅದು ಬರುವವರೆಗೂ ಕಾಯಬೇಕು ಅಂತ ಹೇಳ್ತಾರೆ. CBI ಯಾಕೆ ಕೊಡಬೇಕು?
CID report ಏನ್ ಬಂತು ನಾಗೇಂದ್ರ ಬಗ್ಗೆ?
BJP ಅವ್ರಿಗೆ ಎಷ್ಟು ಜನ ಕೊಟ್ಟಿದ್ದಾರೆ?
ನಾನು ಕೇಳ್ತೇನೆ, ಇದೇ ಸರ್ಕಾರಕ್ಕೆ ಕೇಳ್ತೀನಿ, ಇದೇ ಮುಖ್ಯಮಂತ್ರಿ ಅವ್ರಿಗೆ ಕೇಳ್ತೀನಿ. ವಾಲ್ಮೀಕಿ ಮಹರ್ಷಿಗಳ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ, ನಾಗೇಂದ್ರ ಅವರ ಬಗ್ಗೆ ಏನ್ ರಿಪೋರ್ಟ್ ಬಂತು? There is no his name. Nagendra ಅವ್ರ ಹೆಸರೇ ಇಲ್ಲ, ಕ್ಲೀನ್ ಚಿಟ್ ಕೊಟ್ಬಿಟ್ರಿ. ಇದೇ ಕೇಸ್ ಬಗ್ಗೆನೂ ಕೂಡ ನಾಳೆ ಇದೇ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಈ ಸೊಲ್ಲಾಪುರದ ಕಿಲ್ಲರ್ಸ್ಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ವಿಷಯ it is inter state ವಿಷಯ ಆಗಿದೆ, ಅಂತಾರಾಜ್ಯ ವಿಷಯ ಆಗಿದೆ ಮತ್ತು ಇದು ಡೀಪ್ ರೂಟೆಡ್ ಇದೆ. ಸಚಿನ್ ಪಾಂಚಾಳ್ ಅವರ ಸೂಸೈಡ್ ಏನಿದೆ, ಈ ವಿಷಯ ಬಹಳ ಆಳವಾಗಿ ತನಿಖೆ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ CBIಗೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ.
BJP ಅವರು ಇದ್ದಾಗ ಎಷ್ಟು CBI ಕೊಟ್ಟಿದ್ರು? ಈಗ ನಮಗೆ ನಮ್ಮ ಅಧಿಕಾರದಲ್ಲಿದ್ದಾಗ ಒಂದು ಮಾತು.
ಈ ಥರದ ಪ್ರಕರಣಗಳಾಗಿದ್ರೆ ನಾವು ಕೊಡ್ತಾ ಇದ್ವಿ. ನಿಮ್ಮ ಸರ್ಕಾರದಲ್ಲಿ ಸರಣಿ ಕೊಲೆಗಳು ನಡೀತಾ ಇದೆಯಲ್ಲ, ನಮ್ಮ ಸರ್ಕಾರದಲ್ಲಿ ಆಗಿಲ್ಲ, ನಿಮ್ಮ ಸರ್ಕಾರದಲ್ಲಿ ಆಗಿದೆ. ಅದಕ್ಕೆ CBI ಕೊಡಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.